Hi hello good evening friends. ನಾಳೆ ಶಿವರಾತ್ರಿಯ ದಿನ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತಾರು ಇರೋದ್ರಿಂದ ಏನೇನನ್ನು ನೀವು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಅಂತ ನಾನು ಹಾಗೆ ಸಿಂಪಲಾಗಿ ಹೇಳ್ತೀನಿ. ಅವುಗಳನ್ನ ರೆಡಿ ಮಾಡ್ಕೊಳ್ಳಿ. ನಾಳೆ ಪೂಜೆ ಹೇಗೆ ಮಾಡಬೇಕು ಅಂತಲೂ ನಾನು ತಿಳಿಸ್ಕೊಡ್ತೀನಿ ಬೇಕು ಅಂದರೆ. ಆದರೆ ತುಂಬ ಕಟ್ ಕಠಿಣವಾಗಿರುತ್ತೆ ಮತ್ತು ಸ್ಪಷ್ಟವಾಗಿರುತ್ತೆ ಮತ್ತು ಅದು ಫಲದಾಯಕವಾಗಿರುತ್ತೆ. ಹಾಗೆಯೇ ಏನೇನು ವಸ್ತುಗಳು ಸಾಮಗ್ರಿಗಳು ಬೇಕು ಅಂದರೆ ಕರ್ಪೂರ ಬೇಕು, ಕರ್ಪೂರ, ಬೆಲ್ಲ, ಬೆಲ್ಲದ ಅಚ್ಚು ಬೇಕಾಗುತ್ತೆ. ಹಾಗೆಯೇ ಕಡಲೆ ಬತ್ತಿ ಬೇಕಾಗುತ್ತೆ, ಕಡಲೆ ಬತ್ತಿ. ಹಾಗೆಯೇ ಒಂದು ಇದು ಸಿಗುತ್ತೆ, ಏನಂದರೆ ಕಡ್ಡಿ ಥರ, ಅದಕ್ಕೆ ರುದ್ರಾಣಿ ಕಡ್ಡಿ ಅಂತಾರೆ. ರುದ್ರಾಣಿ ಕಡ್ಡಿ ಕಡ್ಡಿ ಕಡಲೆ ಬತ್ತಿ ಆಯಿತು. ಹಾಗೆಯೇ ತುಪ್ಪ, ಡ್ರೈ ಫ್ರೂಟ್ಸ್ ಬೇಕಾಗುತ್ತೆ. ಡ್ರೈ ಫ್ರೂಟ್ಸು ಡ್ರೈ ಫ್ರೂಟ್ಸು ಗೋಡಂಬಿ, ದ್ರಾಕ್ಷಿ, ಒಣ ದ್ರಾಕ್ಷಿ, ಹಾಗೆಯೇ ಬಾದಾಮಿ, ಪಿಸ್ತಾ ಅವೆಲ್ಲ ಬೇಕಾಗ್ ಬೇಕಾಗ್ತವೆ. ಹಾಗೆಯೇ ಹಣ್ಣುಗಳು ಬೇಕಾಗುತ್ತೆ, ವಿಧ ವಿಧವಾದ ಹಣ್ಣುಗಳು ಹಣ್ಣುಗಳು ಬೇಕಾಗುತ್ತೆ. ಹಾಗೆಯೇ ಕಡಲೆಕಾಳನ್ನು ನೆನೆಸಿಟ್ಕೋಬೇಕಾಗತ್ತೆ. ಕಡಲೆಕಾಳು ಕಡಲೆಕಾಳು ಒಗ್ಗರಣೆ ಹಾಕೋ ಹಾಗಿಲ್ಲ. ಹಾಗೆಯೇ ಅವಲಕ್ಕಿ ಅವಲಕ್ಕಿ ಮಾಡ್ಕೋಬೇಕಾಗತ್ತೆ, ಅವಲಕ್ಕಿ ಬೇಕಾಗುತ್ತೆ. ಹಾಗೆಯೇ ಗೋಧಿ ಹಿಟ್ಟಿನ ತಂಬಿಟ್ಟು, ಗೋಧಿ ಹಿಟ್ಟಿನ ತಂಬಿಟ್ಟು ಬೇಕಾಗುತ್ತೆ. ಗೋಧಿ ಹಿಟ್ಟನ್ನು ಬೇಕಂದರೆ ರೆಡಿ ಇರೋ ಪ್ಯಾಕೆಟನ್ನು ನೀವು ತಂದುಬಿಟ್ಟು ಅದನ್ನು ಹುರಿದು ನೀವೇನು ಮಾಡಬೇಕು ಅಂದರೆ ಉಂಡೆ ಥರ ಮಾಡಿಕೊಂಡು ತುಪ್ಪ ಹಾಕಿ ಬೆಲ್ಲ ಹಾಕಿ ಮಾಡ್ಕೋಬೋದು, ಮಾಡ್ಕೊಳ್ಳೋರು. ಇಲ್ಲ ಆಗಲ್ಲ ಅಂತಂದರೆ ಡೈರೆಕ್ಟಾಗಿ ಗೋ ಗೋಧಿನನ್ನು ಹುರಿದ್ಬಿಟ್ಟು ಅದನ್ನು ಏನು ಮಾಡಬೇಕು, ಮಿಕ್ಸಿಗೆ ಹಾಕ್ಕೊಂಡು ಅದರಿಂದ ನೀವು ಬೆಲ್ಲ ಹಾಕಿ ತುಪ್ಪ ಹಾಕಿ ಗೋಧಿ ತಂಬಿಟ್ಟನ್ನು ಮಾಡ್ಕೋಬೇಕಾಗತ್ತೆ. ಅದೇ ವಿಶೇಷ ಇರೋದು ಮೇನಾಗಿ ಯಾರಿಗೆ, ಶಿವನಿಗೆ. ಹಾಗೆಯೇ ಬಿಲ್ವಪತ್ರೆ ಮೇನ್ ವಿಶೇಷ ಅಂದರೆ ಬಿಲ್ವಪತ್ರೆ. ಎಲ್ಲಿ ಆಗಲಿ ಒಂದೇ ಒಂದು ಪತ್ರೆ ಸಿಕ್ಕರೂ ಪರವಾಗಿಲ್ಲ, ಇದು ಬೇಕೇ ಬೇಕಾಗುತ್ತೆ. ಹಾಗೆಯೇ ಇದರಲ್ಲಿ ಇನ್ನೊಂದನ್ನು ವಿಶೇಷವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಂಪಿಗೆ ಹೂವನ್ನು ಮಾತ್ರ ತರಬೇಡಿ, ಎಲ್ಲೇ ಇದ್ದರೂ ತರಬೇಡಿ. ಯಾಕೆಂದರೆ ಶಿವನಿಗೆ ತುಂಬ ಕೋಪಿಷ್ಟವಾದ ಆ ವಸ್ತು ಅಂದರೆ ಸಂಪಿಗೆ ಹೂವಂತೆ. ನಾನು ಹುಡುಕ್ತಾ ಇದ್ದೀನಿ, ಸಿಕ್ಕರೆ ತಗೊಂಬಂದು ಏರ್ಸೋಣ, ಸಿಟ್ಟು ಎಷ್ಟಾದರೂ ಎಷ್ಟಿದೆ ನನ್ನ ಮೇಲೆ ತೀರಿಸ್ಕೊಳ್ಳಿ ಅಂತ. ಅದು ಸಿಕ್ ಸಿಕ್ಕಿಲ್ಲ, ನಾನು ಹುಡುಕ್ತಾ ಇದ್ದೀನಿ, ಸಿಕ್ಕರೆ ನಾನು ತಗೊಂಬಂದು ಏರಿಸ್ತೀನಿ, ಅದನ್ನು ಯಾರೂ ಏರಿಸಬೇಡಿ ನನ್ನ ಮಾತು ಕೇಳಿಕೊಂಡು. ಹಾಗೆಯೇ ಏನು ಅಂತಂದರೆ ಒಂದು ಪುಸ್ತಕ ಬೇಕಾಗುತ್ತೆ, ಒಂದು ಇನ್ನೂರು ಪೇಜು ನೂರು ಪೇಜು ಪುಸ್ತಕ ಬೇಕಾಗುತ್ತೆ. ಯಾಕಂದರೆ ಜಾಗರಣೆ ಮಾಡೋಕ್ಕೆ ಒಂದು ಪೆನ್ ಬೇಕಾಗುತ್ತೆ. ಇದು ಹೊಸದೇ ಆಗಿರಬೇಕು, ಯಾಕಂದರೆ ಹಳೆಯ ಪೆನ್ನುಗಳು ಹಳೆಯ ಪುಸ್ತಕ ಬೇಡ, ಹೊಸದೇ ಆಗಬೇಕಾಗತ್ತೆ. ಹಾಗೆಯೇ ಇಲ್ಲಿ ಇಷ್ಟ ಆಯಿತು. ನೀವು ಅಭಿಷೇಕಕ್ಕೆ ಅಭಿಷೇಕ ಮಾಡ್ಕೊತೀರಲ್ವ ದೇವರನ್ನು, ಅದಕ್ಕೆ ಏನಂದರೆ ಬಾಳೆಹಣ್ಣು ಬಾಳೆಹಣ್ಣು ಹಾಲು, ಹಸಿ ಹಾಲು ನೈವೇದ್ಯ ಮಾಡೋಕ್ಕೆ ಬೇಕಾಗುತ್ತೆ, ಹಸಿ ಹಾಲು ಬೇಕಾಗುತ್ತೆ. ಹಾಗೆಯೇ ಕರ್ಪೂರ ಆಯಿತು, ಧೂಪ ಧೂಪ ಬೇಕಾಗುತ್ತೆ. ಹಾಗೆಯೇ ಅಗರಬತ್ತಿ ಬೇಕಾಗುತ್ತೆ. ಹಾಗೆಯೇ ಎರಡು ಮಣ್ಣಿನ ಪಣತೆಗಳ ಬೇಕಾಗುತ್ತೆ, ಎರಡು ಮಣ್ಣಿನ ಪಣತೆ ಎರಡು ಮಣ್ಣಿನ ಪಣತೆ ಬೇಕಾಗುತ್ತೆ. ಹಾಗೆಯೇ ಎಣ್ಣೆ ಬೇಕಾಗುತ್ತೆ, ದೀಪ ಹಚ್ಚೋಕ್ಕೆ ಎಣ್ಣೆ ದೀಪ ಹಚ್ಚೋಕ್ಕೆ ಎಣ್ಣೆ ಬೇಕಾಗುತ್ತೆ. ಹಾಗೆಯೇ ಇಲ್ಲಿ ನೋಡಿ, ದೀಪ ಹಚ್ಚೋಕ್ಕೆ ಎಣ್ಣೆ, ಹಾಗೆಯೇ ಮತ್ತು ಸುಗಂಧ ದ್ರವ್ಯಗಳು, ಸುಗಂಧ ಭರಿತ ಒಂದು ಚಕ್ಕೆ ಪುಡಿ ಬೇಕಾಗುತ್ತೆ. ಧೂಪ ಹಾಕೋಕ್ಕೆ ಏನೇನು ಬೇಕು ಅಂತ ಹೇಳ್ತಿದ್ದೀನಿ. ಏಲಕ್ಕಿ, ಲವಂಗ, ಚಕ್ಕೆ, ಚಕ್ಕೆ ಪುಡಿ, ಕರ್ಪೂರ, ಧೂಪ ಇಷ್ಟು ಬೇಕಾಗುತ್ತೆ. ಹಾಗೆಯೇ ಮತ್ತು ಇನ್ನೂ ಏನು ಬೇಕಾಗುತ್ತೆ ಅಂತಂದರೆ ಪಲಾವ್ ಎಲೆ ಬೇಕಾಗುತ್ತೆ, ಪಲಾವ್ ಎಲೆ ಬೇಕಾಗುತ್ತೆ. ಹಾಗೆಯೇ ಪಲಾವ್ ಎಲೆ ಪಲಾವ್ ಎಲೆ ಬೇಕಾಗುತ್ತೆ. ಹಾಗೆಯೇ ಮತ್ತು ವಿಶೇಷವಾಗಿ ಹುತ್ತದ ಮಣ್ಣು ಬೇಕಾಗುತ್ತೆ, ಹುತ್ತದ ಮಣ್ಣು ಬೇಕಾಗುತ್ತೆ. ನೋಡಿ, ಇಷ್ಟು ಸಾಮಗ್ರಿಗಳನ್ನು ಹೇಳ್ತಾ ಇದ್ದೀನಿ ನಾನು. ಇವು ಯಾಕೆ ಬೇಕು ಅಂತ ನಾನು ನಾಳೆ ಪೂರ್ತಿಯಾಗಿ ಡಿಟೇಲಾಗಿ ತಿಳಿಸ್ಕೊಡ್ತೀನಿ. ಅದನ್ನು ಹೇಗೆ ಮಾಡಬೇಕು, ಹೇಗೆ ವಿಧಾನನ ತಿಳಿ ತಿಳಿಸ್ಕೊಡ್ತೀನಿ. ಇದನ್ನು ಪೂರ್ತಿಯಾಗಿ ನೀವು ರೆಡಿ ಮಾಡಿಟ್ಕೊಂಡು ಬೆಳಗ್ಗೆ ಏನು ಮಾಡಬೇಕಂದ್ರೆ ಸ್ನಾನ ಮಾಡಿ ನೀವು ಉಪವಾಸ ಇರಬೇಕಾಗತ್ತೆ. ಬೆಳಗ್ಗೆಯಿಂದನೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪು ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಪೂಜೆ ಮಾಡಿಕೊಂಡು ನಿರಾಹಾರವಾಗಿ ಇರಬೇಕಾಗುತ್ತೆ. ಬೇ ಬೇಕಾದವರು ನೀರನ್ನು ನೀರನ್ನು ನೀರು ನೀರನ್ನು ತೆಗೆದುಕೊಳ್ಬೋದು, ಆದರೆ ನೀರು ತೆಗೆದುಕೊಂಡ್ರೂ ಏನೂ ಪರವಾಗಿಲ್ಲ. ಕಾಫಿ ಟೀನ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಹಾಗೆಯೇ ಏನನ್ನು ಊಟ ಗೀಟ ಯಾವುದೋ ವಸ್ತುನ ತಿನ್ನಬೇಡಿ. ರಾತ್ರಿ ಕೂಡ ಅಷ್ಟೇ, ಅದು ಲೈಟಾಗಿ ನಿಮಗೆ ಹಸಿವು ಅನಿಸಿದರೆ ಅವಲಕ್ಕಿ ಬೇಕಾದರೆ ತಿನ್ಬೋದು, ಮಂಡಕ್ಕಿ ಉಸುಳಿ ಥರ ಮಾಡಿಕೊಂಡು ತಿನ್ಬೋದು. ಬಿಟ್ಟರೆ ಬೇರೆ ಅನ್ನದ ರೂಪ ಆಗಲಿ, ಆಮೇಲೆ ಬೇರೆ ಊಟ ಆಗಲಿ ಮಾಡೋ ಥರ ಆಗಿಲ್ಲ. ಹಾಗೆಯೇ ಕಡಲೆಕಾಳು ಏನು ನೈವೇದ್ಯ ಮಾಡಿರ್ತಿರಲ್ಲ, ಆ ನೈವೇದ್ಯನ ಊಟ ಅದನ್ನು ಸ್ವಲ್ಪ ಲೈಟಾಗಿ ತೊಗೋಬೇಕಾಗತ್ತೆ. ಡ್ರೈ ಫ್ರೂಟ್ಸನ್ನು ಹಣ್ಣನ್ನು ಹಣ್ಣನ್ನು ಬೇಕಾದ್ರೆ ತಿನ್ನಬೇಕಾಗತ್ತೆ. ಯಾಕಂದರೆ ಜಾಗರಣೆಗೆ ನೀವು ಚೆನ್ನಾಗಿ ಊಟ ಮಾಡಿಬಿಟ್ರೆ ನಿದ್ದೆ ನಿದ್ದೆ ಬಂದುಬಿಡುತ್ತೆ, ನೀವು ಜಾಗರಣೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು. ಅದಕ್ಕೆ ನಾನು ಹೇಳಿದ ಐಟಮನ್ನು ರೆಡಿ ಮಾಡ್ಕೊಳ್ಳಿ. ನಾನು ಯಾವ ಆಮೇಲೆ ತೆಂಗಿನಕಾಯಿ ಬೇಕಾಗುತ್ತೆ, ತೆಂಗಿನಕಾಯಿ, ಆಮೇಲೆ ಹೂವುಗಳು ಹೂಗಳು ಹೂವು ಹೂಗಳು ನಿಮ್ಮ ಇಷ್ಟ, ಎಷ್ಟಾದರೂ ತೊಗೋಬೋದು. ಅದರಲ್ಲಿ ಏನಂದರೆ ಬಿಲ್ಪತ್ರೆ ಮೇನಾಗಿರುತ್ತೆ ಶಿವನಿಗೆ, ಅದನ್ನು ಬಿಟ್ಟರೆ ಬೇರೆ ಏನು ಬೇಕಾಗಲ್ಲ ಶಿವನಿಗೆ, ಅದು ನಿಮ್ಮ ಇಷ್ಟ. ಗೆಜ್ಜೆ ವಸ್ತ್ರ ಬೇಕಾದರೆ ರೆಡಿ ಮಾಡ್ಕೊಳ್ಳಿ.
ಆಮೇಲೆ ಅರ್ಧನಾರೀಶ್ವರನ ನಾರೀಶ್ವರನ ಫೋಟೋ ಇದ್ದರೆ ರೆಡಿ ಮಾಡ್ಕೊಳ್ಳಿ, ಇದ್ದರೆ, ಇಲ್ಲಾಂದರೆ ಇಲ್ಲ. ಇಲ್ಲಾಂದರೆ ನೋಡಿ ಸಿಂಪಲ್ಲಾಗಿ ಮಾಡ್ಬೋದು, ನೀವು ಗ್ರ್ಯಾಂಡಾಗಿ ಮಾಡ್ಬೋದು. ಅದು ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ಮನೆ ಪರಿಸ್ಥಿತಿ, ನಿಮ್ಮ ಆರ್ಥಿಕ ಸ ಸಮಸ್ಯೆನ ನೋಡಿಕೊಂಡು ಮಾಡ್ಕೋಬೋದು, ತೊಂದರೆ ಇಲ್ಲ. ನಾನು ಇಷ್ಟು ಹೇಳ್ತಾ ಇದ್ದೀನಿ. ಧನ್ಯವಾದಗಳು. Savitri Inamati ಕವಿತ್ರಿ ಧಾರವಾಡ. ನಾನು ಯೂಟ್ಯೂಬು ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಾಳೆ ಜಾಗರಣೆ ಹೇಗೆ ಮಾಡಬೇಕು ನಿಮ್ಮ ಜೊತೆಗೆ ನಾನು.